ನಾನು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್. ಈ ದಿನದ ಈ ಮೀಟಿಂಗು ಬಹಳ ಸಕ್ಸಸ್ ಆಗಿದೆ. ಉದ್ದೇಶ ಏನಪ್ಪ ಅಂದರೆ, ನಮ್ಮ ಜನಾಂಗಕ್ಕೆ ಹತ್ತಾರು ವರ್ಷದಿಂದ ನೆನೆಗುದಿ ಬಿದ್ದಂತಹ ಪರಿಶಿಷ್ಟ ಜಾತಿ ಸೇರಿಸ್ಬೇಕು ಅನ್ನೋ ಒಂದು ವಿಚಾರನ ಕೈ ಕೈಗೊಂಡು ಸುಮಾರು ಒಂದು ಹತ್ತು ಹದಿನೈದು ದಿನದಿಂದ ನಮ್ಮ ಏನು ಜಿಲ್ಲಾದ್ಯಂತ ತಾಲೂಕಾದ್ಯಂತ ಎಲ್ರಿಗೂ ಸಹ ನಾವು ಕರೆದು ಇನ್ವೈಟ್ ಮಾಡಿ ಇವತ್ತೆಲ್ಲ ಬಂದು ಸಕ್ಸಸ್ ಆಗಿದ್ದಾರೆ. ಒಂದು ಒಳ್ಳೆ ವಿಚಾರನ ಮಂಡಿಸಿ ಏನು ಮುಂದಿನ ದಿನ ಏನು ಮಾಡಬೇಕು, ಎತ್ ಮಾಡಬೇಕು ಅಂತೇಳಿ ಒಂದು ಒಳ್ಳೆ ಸಜೆಷನ್ ಕೊಟ್ಟವ್ರೆ. ಹಾಗೆ ಮುಖಂಡರು ನಮ್ಮ ಮೈಸೂರು ರಘು ಕೋಟೆಲರಾಗಲಿ, ನಮ್ಮ ಎಚ್ ಎಸ್ ವೆಂಕಟೇಶ್ವರಾಗಲಿ, ನಮ್ಮ ಅಮರ್ನಾಥ್, ಮೇನ್ ಅಮರ್ನಾಥ್ ಸರ್ ಇದಕ್ಕೆಲ್ಲ ಮೇನ್ ಕಾರಣ. ಇಲ್ಲ ನೀವು ಮಾಡಬೇಕು, ಯಾಕೆ ಸುಮ್ಮನಿದ್ದೀರಾ ಅಂತೇಳಿ ಅವ್ರ ಒತ್ತಾಸೆಗೆ ಅವರ ಮಾರ್ಗದರ್ಶನದ ಮೇಲೆ ನಾವು ಈ ಒಂದು ಕಾರ್ಯಕ್ರಮ ಮುಗೊಂಡು ಯಶಸ್ವಿ ಆಗಿದ್ದೇವೆ. ನಾಳೆಯಿಂದನೇ ಈ ಕೆಲಸ ನಾವು ಕ- ಮ- ಕೈ ಕೈ ಯಾಕಂದ್ರೆ ಏನೇನು ಮಾಡಬೇಕು, ಎತ್ ಮಾಡ್ಬೇಕು, ಯಾರನ್ನು ಕಾಣಬೇಕು ಅನ್ನೋದೆಲ್ಲ ಸುದೀರ್ಘ ಚರ್ಚೆ ಆಗಿದೆ. ನಾಳೆ ಬೆಳಿಗ್ಗೆನೇ ನಾವು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ವಿಚಾರ ಈಗ ಒಂದು three one B two A ಅವೆಲ್ಲ ಚರ್ಚೆ ಆಯ್ತು. ಈಗ ನಾನು ವಿಚಾರ ಏನಪ್ಪ ಅಂದ್ರೆ, ನಾನು ಗಾ ಬಹಳ ಗಾಬರಿ ಆಗಿದ್ದೆ, ಅಯ್ಯೋ ನಂದೇನೋ ಎಲ್ಲೋ ಒಂದು ಇತ್ತು, ಇದು ಅದು ದೂರ ಆಗಿದೆ. ಇವತ್ತಿನ ಚರ್ಚೆಯಲ್ಲಿ ನಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ. ಇಲ್ಲ, ನಾವು ಟೂ ಎ ಇಂದ ಬೇರೆ ಒಂದು ಒನ್ ಬಿಗೆ ಹೋದ್ರೆ ನಮ್ಗೆ ಬಹಳ ಅನುಕೂಲ ಆಗುತ್ತೆ ವಿದ್ಯಾಭ್ಯಾಸಕ್ಕೆ. ಮ- ಈ ಮೇನ್ ಏನಪ್ಪಾ ಅಂದ್ರೆ, ನಾವು ಕಲ್ಪನೆ ಇವತ್ತೇನಂದ್ರೆ ಆ, ಎಲ್ರಿಗೂ ಮೀಸಲಾತಿ ಸಿಗುತ್ತೆ, ಎಲ್ರಿಗೂ ಸೌಲಭ್ಯ ಸಿಗುತ್ತೆ. ಇಲ್ಲ, ಯಾಕೆಂದ್ರೆ ಆ, ಹಣವಂತರು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿ ಎಂಟು ಲಕ್ಷದ ಕೆಳಗಡೆ ಇಂಥವ್ರಿಗೆ ಎಲ್ರಿಗೂ ಸೌಲಭ್ಯ ಸಿಗುತ್ತೆ, ಎಂಟು ಲಕ್ಷದ ಮೇಲ್ಗಡೆ ಇರೋರಿಗೆ ಸೌಲಭ್ಯ ಇರಲ್ಲ ಅಂತ, ಯಾಕೆಂದ್ರೆ ಅವರು ಸಾಹುಕಾರರು ಅಂತ ಕನ್ಸಿಡರ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಹೋರಾಟ ಮಾಡಬೇಕು ಅಂತ ಒಂದು ತೀರ್ಮಾನ ಆಗಿದೆ. ಯಾವ ರೀತಿ ಹೋರಾಟ? ಅಲ್ಲಿನ ಮತಕ್ಷೇತ್ರದ ಏನು ಮತ ತಗೊಂತಾರಲ್ಲ ಪ್ರತಿ ವರ್ಷ ನಮ್ಗೆ, ನಮ್ಮನ್ನ ಏನೋ ಗೆಲ್ಸಿ ಎಮ್ ಎಲ್ ಎ ಮಾಡಿ ಅಂತ, ಅವ್ರ ಹತ್ರ ಹೋಗಿ ಮತ್ತೆ ಸೋತಿರೋ ಹತ್ರ ಇಬ್ಬರ ಹತ್ರನೂ ಹೋಗಿ ಈ ಒಂದು ವಿಚಾರನ ಮಂಡಿಸಿ ನಮ್ಮ ಏನು ರಾಜ್ಯ ಸರ್ಕಾರಕ್ಕೆ ಇವ- ಈ ಮಂಡ- ಮಂಡಿಸ್ಬೇಕು ಅಂತ ತೀರ್ಮಾನ ಆಗಿದೆ. ಆ ಈ ತೀರ್ಮಾನಕ್ಕೂ ಮ- ಮಣಿಲಿಲ್ಲ ಅಂದ್ರೆ ಉಗ್ರವಾದ ಹೋ- ಹೋರಾಟ ನಿಶ್ಚಿತವಾಗಿರ್ತದೆ.